ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ನಿಮಗೆ ಸಾಮ್ ಸಾಮಾನ್ಯವಾಗಿ ಎಲ್ಲಿ ನೋಡಿದ್ರೂ ಡಬಲ್ ಒನ್ ಡಬಲ್ ಒನ್ ಅನ್ನೋ ನಂಬರು, ಒಂದು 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 ಅನ್ನೋ ನಂಬರು ಎಲ್ಲ ಕಡೆ ಕಾಣಿಸ್ತಾ ಇದೆಯಾ? ಯಾಕೆ ಈ ಥರ ಕಾಣಿಸ್ತಾ ಇದೆ ಅಂತ ನೀವು ಕನ್ಫ್ಯೂಸ್ ಆಗ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರನೇ. ಈ ಒಂದು ನಂಬರ್ನ ಮೂಲಕ ಯೂನಿವರ್ಸ್ ನಿಮಗೆ ಏನೋ ಹೇಳೋಕ್ಕೆ ಟ್ರೈ ಮಾಡ್ತಾ ಇದೆ ಅಂತ ಅರ್ಥ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಆಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಡಬಲ್ ಒನ್ ಡಬಲ್ ಒನ್ ಅನ್ನೋದು ನಿಮಗೆ ಯಾಕೆ ಪದೇ ಪದೇ ಕಾಣಿಸ್ತಾ ಇದೆ ಅಂತ. ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ ಮತ್ತು ಈ ನನ್ನ ವಿಡಿಯೋ ಕೆಳಗಿರುವ ಥಮ್ಸಪ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಆಗ ಈ ವಿಡಿಯೋ ಇನ್ನೂ ಹೆಚ್ಚಿಗೆ ಜನಕ್ಕೆ ಶೇರ್ ಆಗುತ್ತೆ. ಆಗ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ಸ್ ನನಗೆ ಕೊಡೋಕ್ಕೂ ಒಂದು ಸ್ಫೂರ್ತಿ ಸಿಗುತ್ತೆ. ಈ ಡಬಲ್ ಒನ್ ಡಬಲ್ ಒನ್ ಅನ್ನೋ ನಂಬರ್ಗಿರುವಂಥ ಪವರ್ ಏನು? ಲಾ ಆಫ್ ಅಟ್ರಾಕ್ಷನ್ ಫಾಲೋ ಮಾಡ್ತಾ ಇರೋರಿಗೆ ಈ ಡಬಲ್ ಒನ್ ಡಬಲ್ ಒನ್ ಅನ್ನೋದು ಯಾಕೆ ಪದೇ ಪದೇ ಕಾಣಿಸ್ತಾ ಇದೆ? ಇದಕ್ಕೆ ಉತ್ತರಗಳನ್ನ ನಾನು ಈ ವಿಡಿಯೋ ಮೂಲಕ ನಿಮಗೆ ಕೊಡ್ತಾ ಇದ್ದೀನಿ. ಈಗ ನೀವು ಯೋಚನೆ ಮಾಡ್ತಿರುವಂಥ ಆಲೋಚನೆಗಳನ್ನು ಯೂನಿವರ್ಸ್ ನಿಮಗೆ ವ್ಯಕ್ತಪಡಿಸ್ತಾ ಇದೆ. ಹೌದು, ಯಾರಿಗೆಲ್ಲ ಡಬಲ್ ಒನ್ ಡಬಲ್ ಒನ್ ಕಾಣಿಸ್ತಿದೆಯೋ ಅವರಿಗೆ ಯೂನಿವರ್ಸು ಏನೋ ಅದ್ಭುತಗಳನ್ನು ಕೊಡೋದ್ರಲ್ಲಿ ಇದೆ ಅಂತ ಅರ್ಥ. ನೀವು ಕಾಣುವಂಥ ಪ್ರತಿಯೊಂದು ಕನಸನ್ನು ಈ ಯೂನಿವರ್ಸ್ ಅನ್ನೋದು ನನಸು ಮಾಡ್ತಾ ಇದೆ. ಈ ಯೂನಿವರ್ಸ್ ನಿಮಗೆ ಡೈರೆಕ್ಟಾಗಿ ಸಹಾಯ ಮಾಡಲ್ಲ, ಆದರೆ ಮಧ್ಯದಲ್ಲಿ ದೇವದೂತರಿರ್ತಾರೆ, ಅಂದರೆ ಏಂಜಲ್ಸ್ ಅಂತೀವಲ್ಲ, ಅವರಿರ್ತಾರೆ. ಅವರ ಮೂಲಕ ನಮಗೆ ಸಹಾಯ ಮಾಡುತ್ತೆ. ಈ ಏಂಜಲ್ಸ್ ಅಥವಾ ದೇವದೂತರು ನಮ್ಮ ಒಂದು ಕನಸನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ ನನಸು ಮಾಡೋದಕ್ಕೆ ಅಂತ ಹೇಳೋದಕ್ಕೆ ನಮಗೆ ಈ ಡಬಲ್ ಒನ್ ಡಬಲ್ ಒನ್ ಅನ್ನೋದು ಕಾಣಿಸುತ್ತೆ. ಅಂದರೆ ನಮ್ಮ ನಾವು ಕಂಡ ಕನಸು ಕನಸು ನನಸಾಗೋದ್ರಲ್ಲಿದೆ ಅಂತ ಈ ಏಂಜಲ್ಸ್ ನಮಗೆ ಈ ಒನ್ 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 ಮೂಲಕ ಹೇಳ್ತಾ ಇದ್ದಾರೆ. ಸಿದ್ಧರಾಗಿರಿ, ನಿಮ್ಮ ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಮ ಕನಸು ನಿಮ್ಮ ಕೈಯಲ್ಲಿರೋದಕ್ಕೆ ದಾರಿಲಿದೆ, ಬ ಬಹಳ ಶೀಘ್ರದಲ್ಲೇ ನಿಮ್ಮ ಕನಸು ನನಸಾಗ್ತಾ ಇದೆ ಅಂತ ಹೇಳೋ ಸೂಚನೆ ಇದು. ನೀವು ಕಂಡಂಥ ಕನಸು ಈ ಯೂನಿವರ್ಸ್ ಜೊತೆ ಸಿಂಕ್ರನೈಸ್ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಈ ಒನ್ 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 ಅನ್ನೋದು ಒಂದು ಸೂಚನೆ. ಈ ಒನ್ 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 ಅನ್ನೋದು ನಿಮಗೆ ಟೈಮ್ ಮೂಲಕ ಕಾಣಿಸ್ಬೋದು, ಹನ್ನೊಂದು ಹನ್ನೊಂದು, ಅಥವಾ ಎಲ್ಲಾದರೂ ನೀವು ಟಿ ವಿ ನೋಡ್ತಾ ಇದ್ದರೆ ಅಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು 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 ಕಾಣಿಸ್ಕೋಬೋದು, ಅಥವಾ ನೀವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಎಲ್ಲೋ ಕಾಣಿಸ್ಕೋಬೋದು. ಈ ಥರ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೋಬೋದು. ಅಥವಾ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಯಾರಾದರೂ ನ ಏನೋ ಅಸಂದರ್ಭವಾಗಿ ಈ ನಂಬರ್ನ ಬಳಸಿರ್ತಾರೆ ನಮ್ಮ ಹತ್ರ. ಈ ಥರ ಯಾವುದೇ ರೀತಿಲಿ ನಮ್ಮ ನಮಗೆ ನಮ್ಮ ಕಿವಿಗಾದರೂ ಬೀಳ್ಬೋದು ಅಥವಾ ನಮ್ಮ ಕಣ್ಣಿಗಾದರೂ ಬೀಳ್ಬೋದು. ಈ ಥರ ನಮ್ಮ ಕಣ್ಣಿಗೆ ಬೀಳ್ತಾ ಇದೆ ಅಂದರೆ ಯೂನಿವರ್ಸು ನಮ್ಮ ಒಂದು ಕನಸನ್ನು ನನಸು ಮಾಡೋದ್ರಲ್ಲಿದೆ ಅಂತ ಅರ್ಥ. ನೀವು ಏನಾದರೂ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇರ್ಬೋದು, ಅಥವಾ ಇನ್ನು ಆಲ್ರೆಡಿ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇರ್ಬೋದು, ಅಥವಾ ಇನ್ನು ಮುಂದೆ ಮ್ಯಾನಿಫೆಸ್ಟ್ ಮಾಡ್ಕೋಬಹುದು. ಅದು ನಿಮ್ಮ ಲೈಫ್ ಪಾರ್ಟ್ನರ್ ಆಗಿರ್ಬೋದು, ಒಂದು ಹಣ ಆಗಿರ್ಬೋದು, ಮನೆ ಆಗಿರ್ಬೋದು, ಅಥವಾ ಏನಾದರೂ ವಾಹನ ಆಗಿರ್ಬೋದು, ಇನ್ನು ರಿಲೇಷನ್ಶಿಪ್ಸ್ ಬೇರೆ ಥರ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಏನಾದರೂ ಇರಲಿ, ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂದರೆ ಈ ಆ ಟೈಮಲ್ಲಿ ನಿಮಗಿದು ಕಾಣಿಸ್ತು ಅಂದರೆ ಈ ದೇವದೂತರು ಅಂದರೆ ಏಂಜಲ್ಸು ಈ ನಂಬರ್ನ ಮೂಲಕ ನಮಗೆ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ, ಅಂದರೆ ಹೇಳ್ತಾ ಇದ್ದಾರೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ನಡೆಯುತ್ತೆ ಅಂತ ಒಂದು ಸೂಚನೆ ಕೊಡೋವಂಥ ಒಳ್ಳೆ ಶುಭ ಸಂದರ್ಭ. ನಿಮ್ಮ ಕನಸು ಅಥವಾ ನಿಮ್ಮ ಬೇಡಿಕೆ ಅಥವಾ ನಿಮ್ಮ ಕೋರಿಕೆ ಏನಿದೆ ಅದು ಫಲ ಕೊಡ್ತಾ ಇದೆ, ಅಂದರೆ ನೆರವೇರ್ತಾ ಇದೆ, ನೆರ್ ನಿಮ್ಮ ಕೈಗೆ ಬರೋ ದಾರಿಲಿದೆ, ಹಾದಿಲಿದೆ ಅಂತ ಹೇಳೋ ಒಂದು ಶುಭ ಸೂಚನೆ ಈ ಸಂಖ್ಯೆ ಒಂದು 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 ಒಂದು. ಈ ನಂಬರ್ನ ನೋಡಿದಾಗ ಅದು ನಿಮ್ಮ ಮನಸ್ಸಿಗೆ ಬಹಳಷ್ಟು ಒಂದು ಆಳವಾಗಿ ಇಳ್ಕೊಳ್ಳುತ್ತೆ. ಆಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ವರೆಗೂ ರೀಚ್ ಆಗುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಈ ನಂಬರ್ ರೀಚ್ ಆದಾಗ ಅದು ಯೂನಿವರ್ಸ್ ಜೊತೆ ಒಂದು ಸಿಂಕ್ರನೈಸೇಷನಲ್ಲಿರುತ್ತೆ, ಅಂದರೆ ಒಂದು ಹೊಂದಾಣಿಕೆಯಲ್ಲಿರುತ್ತೆ. ಆಗ ಯೂನಿವರ್ಸು ನಿಮ್ಮ ಒಂದು ಬೇಡಿಕೆನ, ನಿಮ್ಮ ಕೋರಿಕೆನ ಆದಷ್ಟು ಬೇಗ ನಿಮ್ಮ ರಿಯಾಲಿಟಿಗೆ ತಗೊಂಡು ಬರುತ್ತೆ. ಆದ್ದರಿಂದ ನೀವು ಈ ಥರ ನಂಬರ್ನ ನೋಡಿದಾಗ ಎಲ್ಲಾದರೂ ನಿಮ್ಮ ಲೈಫಲ್ಲಿರುವಂಥ ನೆಗೆಟಿವಿಟಿ, ನೆಗೆಟಿವ್ ಆಲೋಚನೆಗಳು ಇಂಥದ್ದೆಲ್ಲ ಬ್ರೇಕ್ ಮಾಡಿ ಹೊಸ ಒಂದು ಹೊಸ ಹಾದೀಲಿ ನಡೀತೀರಾ. ನಿಮ್ಮ ನೀವೇನೋ ಒಂದು ಅಂದ್ಕೊಂಡಿದ್ದೀರಾ, ಅದು ನಿಮಗೆ ನೆರವೇರೋ ಒಂದು ಸೂಚನೆ ಇದೆ ಅಂತ ಅರ್ಥ. ಆದ್ದರಿಂದ ನೀವು ಅನ್ ಏನು ಅಂದ್ಕೊಂಡಿದ್ದೀರಾ ಅನ್ ಅದನ್ನು ಇನ್ನೂ ಬಲವಾಗಿ ನೀವು ಮ್ಯಾನಿಫೆಸ್ಟೇಷನ್ನ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಆಗ ಆದಷ್ಟು ಬೇಗ ನಿಮಗದು ನೆರವೇರುತ್ತೆ. ಇದನ್ನು ನೀವು ಎಷ್ಟು ಬಲವಾಗಿ ನಂಬ್ತೀರೋ ಅಷ್ಟು ಮ್ಯಾಜಿಕಲ್ಲಾಗಿ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ನಿಮ್ಮ ಕೈಗೆ ಸಿಗುತ್ತೆ, ನಿಮ್ಮ ಕಣ್ಣಿಗೆ ಕಾಣುತ್ತೆ. ಕೆಲವರಿಗೆ ಈ ಡಬಲ್ ಒನ್ ಡಬಲ್ ಒನ್ ಅನ್ನೋ ನಂಬರು ಅವ್ರನ್ನ ಅಟ್ಟಾಡಿಸ್ಕೊಂಡು ಬರ್ತಾ ಇರುತ್ತೆ. ಅಂದರೆ ಅವ್ರು ಯಾವಾಗ ಟೈಮ್ ನೋಡಿದ್ರೂ ಹನ್ನೊಂದು ಹನ್ನೊಂದು ಇರುತ್ತೆ. ಎಲ್ಲಿ ಯಾವ ಸಂಖ್ಯೆಗಳನ್ನು ನೋಡಿದ್ರೂ ಒಂದು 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 ಇರುತ್ತೆ. ಆ ಥರ ಪದೇ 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 ಕಾಣಿಸ್ತಾ ಇದೆ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಯಾವುದೋ ಒಂದರ ಬಗ್ಗೆ ಒಂದು ಹೊಸದಾಗಿ ಒಂದು ನಿರ್ಣಯ ತಗೋಬೇಕು ಅಂತ ಒಂದು ಶುಭ ಸೂಚನೆ ಹೇಳ್ತಾ ಇದೆ. ನೀವು ಅದು ಒಂದು ನಿಮ್ಮ ರಿಲೇಷನ್ಶಿಪ್ಪಲ್ಲೇ ಆಗಿರ್ಬೋದು, ಫಿನಾನ್ಷಿಯಲ್ ಕಂಡೀಷನಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಸಲ್ಲಾಗಿರ್ಬೋದು ಅಥವಾ ನಿಮ್ಮ ಲೈಫಲ್ಲಿ ನೀವು ಯಾವುದೋ ಕನ್ಫ್ಯೂಸ್ಡ್ ಆಗಿರ್ತೀರ, ಇದನ್ನು ಮಾಡ್ಬೋದಾ ಮಾಡಬಾರ್ದಾ ಅಂತ, ಅಂಥ ಒಂದು ಸಮಯದಲ್ಲಿ ಪದೇ ಪದೇ ಈ ನಂಬರ್ ಕಾಣಿಸ್ತಾ ಇದೆ ಅಂದರೆ ಅದನ್ನು ಮಾಡಿ ಮುಂದಕ್ಕೆ ಹೋಗಿ, ಧೈರ್ಯವಾಗಿ ನಂಬಿ ಮುಂದಕ್ಕೆ ಹೋಗಿ ಅಂತ ಹೇಳ್ತಾ ಇರುವಂಥ ಒಂದು ಒಳ್ಳೆ ಸೂಚನೆ ಈ ನಂಬರ್. ಏಂಜಲ್ಸ್ ನಮಗೆ ಹೇಳ್ತಾ ಇದೆ, ಹೊಸ ದಾರಿಲಿ ಧೈರ್ಯವಾಗಿ ನಡೀರಿ, ನಿಮ್ಮ ಜೊತೆ ಯೂನಿವರ್ಸ್ ಇದೆ, ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾ ಇರುವಂಥ ಒಂದು ಶುಭ ಸೂಚನೆ. ಆದ್ದರಿಂದ ನೀವು ಆಲ್ರೆಡಿ ಮ್ಯಾನಿಫೆಸ್ಟ್ ಮಾಡ್ಕೋ ಮಾಡ್ಕೊಳ್ಳೋ ಟೈಮಲ್ಲಿ ನಿಮ್ಗೆ ಇದು ಕಾಣಿಸ್ತಾ ಇದೆ ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ನಡೆಯೋ ಹಾದೀಲಿದೆ ಅಂತ ಅರ್ಥ. ಸಪೋಸ್ ನಿಮಗೆ ಬೇಡ ಅಂದ್ಕೊಂಡ್ರೂ ಲೆವೆನ್ ಲೆವೆನ್ ಕಾಣಿಸ್ತಾನೇ ಇದೆ ಪದೇ ಪದೇ ಅಂದರೆ ನೀವು ಯಾವುದೋ ಒಂದು ಹೊಸ ಒಂದು ಅಧ್ಯಾಯ ಶುರು ಮಾಡಬೇಕು ಅಂತ ಒಂದು ಅಲರ್ಟ್ ಹೇಳ್ತಾ ಇದೆ, ನಿಮ್ಮ ನಿಮ್ಮ ಮೈಂಡ್ಗೆ ಕಾಷನ್ ಕೊಡ್ತಾ ಇದೆ ಅಂತ ಅರ್ಥ. ಈ ನಂಬರ್ನ ಅರ್ಥ ಏನು ಅಂದರೆ, ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ ಅದು ಆಲ್ರೆಡಿ ನಿಮ್ಮದೇ, ಅದು ನಿಮ್ಮದಾಗೋದಕ್ಕೆ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ ಅದು ನಿಮ್ಮದೇ, ಶೀಘ್ರದಲ್ಲೇ ನಿಮ್ಮದಾಗತ್ತೆ ಅಂತ ಹೇಳೋವಂಥ ಒಂದು ಶುಭ ಸಂದರ್ಭ. ಆದ್ದರಿಂದ ಈ ನಂಬರ್ ಕಾಣಿಸ್ತು ಅಂದರೆ ಖುಷಿಯಾಗಿರಿ. ಈಗ ಏನು ಪ್ರೆಸೆಂಟ್ ಲೈಫ್ ನಿಮ್ಮದಿದೆ ಅದನ್ನು ಎಂಜಾಯ್ ಮಾಡಿಕೊಂಡು ಅದನ್ನು ಆರಾಮಾಗಿ ಯೋಚನೆ ಮಾಡಿ. ಆಲ್ರೆಡಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಾ, ಆ ಟೈಮಲ್ಲಿ ಕಾಣಿಸ್ತು ಅಂದರೆ ಆ ಟೈಮ್ನ ಎಂಜಾಯ್ ಮಾಡಿ. ಇನ್ನೂ ಅದಕ್ಕೆ ಏನು ಎಫರ್ಟ್ ಹಾಕಬೇಕೋ ಅದನ್ನು ಹಾಕಿ, ಆಗ ನಿಮ್ಮ ಕನಸು ನೆರವೇರುತ್ತೆ. ಇಲ್ಲ ನೀವೇನೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿಲ್ಲ ಆದರೂ ಇದು ಪದೇ ಪದೇ ಕಾಣಿಸ್ತಾ ಇದೆಯಾ, ನೀವೇನೋ ಒಂದು ಹೊಸದು ಶುರು ಮಾಡಿದ್ರೆ ಅದು ಖಂಡಿತ ನೆರವೇರುತ್ತೆ. ಆದ್ದರಿಂದ ಅದಕ್ಕೂ ತುಂಬ ಖುಷಿಯಾಗಿ ಸ್ಟಾರ್ಟ್ ಮಾಡಿ. ಈ ನಂಬರ್ ಕಾಣಿಸ್ತು ಅಂದರೆ ನಿಮ್ಮ ಒಂದು ವೈಬ್ರೇಷನ್ ಆಟೋಮೆಟಿಕ್ಕಾಗಿ ಹೈ ಆಗುತ್ತೆ. ನಿಮ್ಮ ವೈಬ್ರೇಷನ್ ಹೈ ಆದಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಅದು ಗೊತ್ತಿರೋದೇ ಅಲ್ವಾ, ಪ್ರ ಪದೇ ಪದೇ ಹೇಳ್ತಾನೆ ಇರ್ತೀನಿ, ಈಸಿಯಾಗಿ ಆಗುತ್ತೆ. ಈ ನಂಬರ್ ಪದೇ ಪದೇ ಕಾಣಿಸ್ತಾ ಇದೆ ಅನ್ನೋರ್ಗಾದರೆ ಅದೊಂದು ಅದ್ಭುತ ಕ್ಷಣಗಳು. ಯಾಕೆಂದರೆ ನಿಮಗೆ ಯೂನಿವರ್ಸಿಂದ ಒಂದು ಅದ್ಭುತವಾದ ಆಶೀರ್ವಾದ ಸಿಗ್ತಾ ಇದೆ ಅಂತ ಅರ್ಥ. ನೀವು ಬೇಡಿದ ನಿಮ್ಮ ಬೇಡಿಕೆಗಳು ಯೂನಿವರ್ಸಲ್ಲಿ ಆಲ್ರೆಡಿ ಕೆಲಸ ಮಾಡೋಕ್ಕೆ ಶುರುವಾಗಿದೆ, ದಾರಿಯಲ್ಲಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಈ ನಂಬರ್ ನಿಮಗೆ ಕಾಣಿಸ್ತಾ ಇದೆ ಅಂದರೆ ನಿಮ್ಮ ಲೈಫಲ್ಲಿ ಪ್ರತಿಯೊಂದು ಬದಲಾವಣೆ ಆಗ್ತಾ ಹೋಗುತ್ತೆ, ಪ್ರತಿಯೊಂದು ಒಂದು ಒಳ್ಳೆ ಬದಲಾವಣೆ ಹಾಕ್ ಆಗ್ತಾ ಹೋಗುತ್ತೆ. ಸಪೋಸ್ ಆ ಬದಲಾವಣೆಯಲ್ಲಿ ನೀವೇನಾದರೂ ಒಂಚೂರು ಏರುಪೇರು ನೋಡಿದ್ರು ಅದು ನಿಮ್ಮ ಒಳ್ಳೆಯದಕ್ಕೇನೆ. ನೀವು ಅಂದ್ಕೊಂಡಿದ್ದು ಆಗಲಿಲ್ಲ, ಏನೋ ಒಂಚೂರು ನಿರಾಸೆ ಆಯಿತು ಅಂದರೆ ನಾನು ಈ ಥರ ಅಂದ್ಕೊಂಡೆ ಆದರೂ ಈ ಥರ ಆಯಿತು, ಬಟ್ ಈ ನಂಬರ್ ಕಾಣಿಸ್ತು ನನಗೆ, ಪದೇ ಪದೇ ಕಾಣಿಸ್ತಾ ಇದೆ ಅಂತೀರಾ, ಆದರೂ ಇದು ಶುಭ ಸೂಚನೆಯೇ. ಯಾಕೆಂದರೆ ನೀವು ಅಂದ್ಕೊಂಡಿದ್ದು ನಿಮಗೆ ಅದು ತಪ್ಪಾಗಿರ್ಬೋದು, ಆದ್ದರಿಂದ ಅದನ್ನು ತಪ್ಪಿಸಿ ನಿಮಗೆ ಒಳ್ಳೇದು ಮಾಡೋದಕ್ಕೆ ಈ ಥರ ಒಂದು ನಿರಾಸೆ ಮಾಡಿದೆ ಅಂತ ಅರ್ಥ. ಈ ಏಂಜಲ್ ನಂಬರ್ ಏಂಜಲ್ಸ್ ನಮಗೆ ಈ ಥರ ಹೇಳ್ತಾ ಇದ್ದಾರೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು.
ನಿಮ್ಮ ಲೈಫಲ್ಲಿ ಈಗ ಯಾವುದಕ್ಕಾದರೂ ನೀವು ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಒದ್ದಾಡ್ತಾ ಇದ್ದೀರಾ, ಕಷ್ಟಪಡ್ತಾ ಇದ್ದೀರಾ, ಈ ಒಂದು ಟೈಮಲ್ಲಿ ಈ ಪ ನಂಬರ್ ಎಲ್ಲಿ ನೋಡಿದ್ರೂ ದಿನ ಕಾಣಿಸ್ತಾ ಇದೆ ಅಥವಾ ಪದೇ ಪದೇ ಕಾಣಿಸ್ತಾ ಇದೆ ಅಂತೀರಾ. ಆದರೆ ನಿಮಗೆ ಯೂನಿವರ್ಸ್ ಹೇಳ್ತಾ ಇದೆ, ಈ ಕಂಡೀಷನ್ ನಿಮಗೆ ಪರ್ಮನೆಂಟ್ ಅಲ್ಲ, ಇದು ಟೆಂಪರರಿ, ಇದನ್ನು ಒಂದು ಬದಲಾವಣೆ ಮಾಡುವಂಥ ಸಮಯ ಇದು ಅಂತ ಹೇಳ್ತಾ ಇದೆ. ಆದ್ದರಿಂದ ಖುಷಿ ಪಡಿ. ಆ ಸಮಯನ ನಿಮಗೆ ಯಾವುದರಲ್ಲಿ ನೀವು ಕಷ್ಟಪಡ್ತಾ ಇದ್ದೀರಾ, ಒಂದು ಲವ್ ಲೈಫಲ್ಲಾಗಿರ್ಬೋದು ಅಥವಾ ಒಂದು ಫೈನಾನ್ಷಿಯಲ್ ಕಂಡೀಷನಲ್ಲಿ ಆಗಿರ್ಬೋದು, ಅಥವಾ ನೀವೇನಾದರೂ ಮನೆ ಕಟ್ಟೋದಾಗಿರ್ಬೋದು, ಅಥವಾ ವಾಹನ ಪರ್ಚೇಸ್ ಮಾಡೋದು, ಈ ಥರ ಪ್ರತಿಯೊಂದು ಫೀಲ್ಡಲ್ಲಿನೂ, ಎಜುಕೇಷನಲ್ಲಿನೂ ಅಷ್ಟೇ, ನಿಮ್ಮ ಕರಿಯರಲ್ಲಿನೂ ಅಷ್ಟೇ, ಪ್ರತಿಯೊಂದು ಫೀಲ್ಡಲ್ಲೂ ನೀವು ಕಷ್ಟಪಡೋ ಟೈಮಲ್ಲಿ ಇದನ್ನು ನೋಡ್ತಾ ಇದ್ದೀರಾ ಅಂದರೆ ನಿಮ್ಮ ಆಲೋಚನೆಗಳನ್ನು ಬದಲಾವಣೆ ಮಾಡ್ಕೊಳ್ಳಿ, ಹೊಸ ರೀತೀಲಿ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಲೈಫು ಬದಲಾವಣೆ ಆಗುತ್ತೆ, ಒಂದು ಹೊಸ ದಾರೀಲಿ ಸಾಗುತ್ತೆ, ಆ ದಾರಿ ನಿಮಗೆ ತುಂಬ ಯಶಸ್ಸನ್ನು ತಗೊಂಡು ಬರುತ್ತೆ ಅಂತ ಹೇಳುವಂಥ ಒಂದು ಸೂಚನೆ. ಆದ್ದರಿಂದ ಈ ಒಂದು ನಂಬರ್ ನೋಡಿದಾಗ ನಿಮ್ಮ ಒಂದು ಪಾಸ್ಟಲ್ಲಿ ಏನೇ ನಡೆದಿದ್ರು ಅದನ್ನೆಲ್ಲ ಮರ್ತೋಗಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ ಅದ್ರ ಬಗ್ಗೆ ಮಾತ್ರ ಆಲೋಚನೆ ಮಾಡಿ, ಅಥವಾ ನೀವೇನು ಒಂದು ಹೊಸದು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದ್ರ ಬಗ್ಗೆ ಮಾತ್ರ ಬರೀ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಆಗ ನಿಮ್ಮ ಲೈಫು ಮ್ಯಾಜಿಕಲ್ಲಾಗಿ ಟರ್ನ್ ಆಗುತ್ತೆ. ಅದ್ಭುತ ಅದ್ಭುತಗಳನ್ನು ನೋಡ್ತೀರಾ ನಿಮ್ಮ ಲೈಫಲ್ಲಿ ನೀವು. ಈ ನಂಬರ್ ಕಾಣಿಸಿದಾಗ ನೀವು ತಗೋಬೇಕಾಗಿರೋ ಜಾಗ್ರತೆಗಳೇನು ಅಂದರೆ, ಆ ಟೈಮಲ್ಲಿ ಏನಾದರೂ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದರೆ ಅದನ್ನೇ ನಿಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತೀರಾ. ಆದ್ದರಿಂದ ಎನಿ ಟೈಮ್ ಈ ನಂಬರ್ ಯಾವ ಟೈಮಲ್ಲಿ ನಮಗೆ ಕಾಣಿಸುತ್ತೆ ಅಂತ ಹೇಳಕ್ಕೆ ಬರಲ್ಲ. ಎನಿ ಟೈಮ್ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ರೆ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿನೇ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಹಾಗಾಗಿ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಿ. ಆ ಟೈಮಲ್ಲಿ ನಿಮ್ಗೆ ಇದು ಕಾಣಿಸ್ತು ಅಂದರೆ ಒನ್ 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 ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿನ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ವಾಸ್ತವಿಕತೆನ ಸೃಷ್ಟಿ ಮಾಡುವಂಥ ಒಂದು ಶಕ್ತಿ ನಿಮಗಿದೆ ಅಂತ ನೀವು ಬಲವಾಗಿ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಮುನ್ನಡೆಯಿರಿ, ಮುಂದೆ ಹೆಜ್ಜೆ ಇಡಿ, ಒಂದು ಹೊಸ ಅಧ್ಯಾಯನ ಸ್ಟಾರ್ಟ್ ಮಾಡಿ. ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ನೆಲ್ಲ, ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡಿಕೊಂಡು ತುಂಬ ಸುಖವಾಗಿ ಸಂತೋಷವಾಗಿರ್ಬೋದು. ಆದ್ದರಿಂದ ಈ ನಂಬರ್ ಕಾಣಿಸಿದಾಗ ಇಮಿಡಿಯೇಟಾಗಿ ಆ ಎಲ್ಲಿರ್ತೀರೋ ಅಲ್ಲಿಂದಲೇ ಮನಸ್ಸಲ್ಲೇ ಈ ಒಂದು ಅಫರ್ಮೇಷನ್ನ ರಿಪೀಟಾಗಿ ಹೇಳ್ಕೊಳ್ಳಿ. ಅದೇನು ಅಂದರೆ, ನನ್ನ ಜೀವನದಲ್ಲಿ ನಾನು ಕೇಳಿದ್ದನ್ನೆಲ್ಲ ಕೊಡ್ತಾ ಇರುವಂಥ ಯೂನಿವರ್ಸ್ಗೆ ಮತ್ತು ಯೂನಿವರ್ಸ್ ಮೂಲಕ ಏಂಜಲ್ಸ್ಗೆ, ಏಂಜಲ್ಸ್ ಮೂಲಕ ಈ ನಂಬರ್ಸ್ಗೆ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಅಂತ ಈ ಒಂದು ರಿಪೀಟ್ ರಿ ಒಂದು ಅಫರ್ಮೇಷನ್ನ ರಿಪೀಟಾಗಿ ಅಂದ್ಕೊಳ್ಳಿ ಮನಸ್ಸಲ್ಲಿ.
So ಇದು ಸ್ನೇಹಿತರೆ, ಡಬಲ್ ಒನ್ ಡಬಲ್ ಒನ್ ಅಥವಾ ಒನ್ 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 ಒನ್, ಒಂದು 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 ನಂಬರ್ನ ಒಂದು ಮೀನಿಂಗ್. ಆದ್ದರಿಂದ ನೀವು ಲಾ ಆಫ್ ಅಟ್ರ್ಯಾಕ್ಷನ್ನ ಫಾಲೋ ಮಾಡ್ತಾ ಇದ್ದರೆ, ಮ್ಯಾನಿಫೆಸ್ಟೇಷನ್ಸ್ಗಳನ್ನ ಮಾಡ್ತಾ ಇದ್ದರೆ, ಈ ಸಮಯದಲ್ಲಿ ನಿಮಗೆ ಈ ಒಂದು ನಂಬರ್ ಕಾಣಿಸ್ತಾ ಇದೆ ಅಂದರೆ ನೀವು ತುಂಬ ತುಂಬ ಅದೃಷ್ಟವಂತರು. ಇಲ್ಲಿವರೆಗೂ ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. Thank you so much.